ಇಲ್ಲಿ ನೋಡಿ ಮೇಡಮ್, ನಿಮ್ ಸೊಗತ ಇಲ್ಲ ಹಂಗೆ ನೀನು 20 ವರ್ಷದ ಹಿಂದೆನೆ ನಿನ್ನ ಕತೆ ಮುಗಿಸ್ಬೇಕು ಅಂದ್ಕೊಂಡಿದ್ದೆ. ಆದ್ರೆ ನಿನ್ನ ಆಯಸ್ಸು ಗಟ್ಟಿಯಾಗಿತ್ತು, ಬಚಾವಾಗ್ಬಿಟ್ಟೆ. ಆದ್ರೆ ಈಗ ಯಾವ ಹರಿಹರ ಬ್ರಹ್ಮನಿಂದ ಕೂಡ ನಿನ್ನ ಸಾವನ್ನ ತಪ್ಪಿಸೋದಿಕ್ಕಾಗಲ್ಲ ಕಣೆ ಭೂಮಿ. ಮಾಡ್ತೀರೋ? ಓಕೆ, ಅಲ್ಲೇ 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 ಶೂಟ್ ಮಾಡ್ತಾ ಇದೀವಿ. ಓಕೆ, ಇಲ್ಲಿಂದ ಈಗ ಇಲ್ಲಿಂದ ಕಂಟಿನ್ಯೂ ಮೇಡಮ್. ಅದು ಸೌಂಡ್ ಗೊತ್ತಾಗ್ತಿರೋ ಥರನೇ ಎತ್ತಿ ಬನ್ನಿ madam. Ready, ready, roll.
Rolling.
ಯಾರು ಓಡಾಡ್ಬೇಡಿ. ರೋಲ್.
ರೋಲಿಂಗ್.
ಆಕ್ಷನ್. ಅಲ್ಲಿಂದ ಬನ್ನಿ ಮೇಡಮ್, ಅರ್ಧದಿಂದ ಬನ್ನಿ. ಬಂದು ಮೇಡಮ್ ಚಿಟಿಕೆ ಹೊಡೀರಿ. ಹೊಡಿಯಕ್ಕಾಗುತ್ತೆ ಅಲ್ಲಿ?
ಯಾರ್ ನೀನು? ಹೇಳು, ಯಾರ್ ನೀನು? ಅಮ್ಮ! ಬಿಡು ನನ್ನ. ಆ! ಅಮ್ಮ! ಆ! ಅಮ್ಮ! ಆ! ಬಿಡು, ಬಿಡು ನನ್ನ. ಆ! ಬಿಡು ನನ್ನ. ಅಮ್ಮ! ಬಿಡು ನನ್ನ. ಬಿಡು. ಆ! ಅಮ್ಮ! ಆ! ಆ! ಬಿಡು, ಬಿಡು ನನ್ನ. ಆ! ಆ! ಬಿಡು. ಅಮ್ಮ! ಆ! ಆ! ಬಿಡು ನನ್ನ. ಬಿಡು. ಬಿಡು.
ಓಕೆ, ಓಕೆ.
ಅದು ಸರ್, ನೀವು ಈಗ ಹೋಗ್ಬೇಡಿ ಸರ್, ಇಲ್ಲಿ ಇಲ್ಲಿ ಬನ್ನಿ ಸರ್, ಇಲ್ಲಿ ಇಲ್ಲಿ ಬನ್ನಿ.
ಮ್ಯಾಮ್, ಒಂದು ಕೆಲಸ ಮಾಡಿ, ಹಿಂಗೆ ಪಿಕ್ ಮಾಡಿ.
ಇಲ್ಲಿ ಬಂದು ಇಲ್ಲಿ ಬಂದ್ರೆ ನೀನು ಹಿಂಗೆ ಇಟ್ಟಿದ್ಯಲ್ವಾ, ಇಲ್ಲೇ ಕೊಟ್ಬಿಡ್ತೀನಿ,
ಹಿಂಗೆ ಇಟ್ಕೊಂಡಿರ್ತೀರಲ್ಲ, ಪುಷ್ ಮಾಡಿ.
ಹಾಂ ಹಾಂ, ಸ್ವಲ್ಪ ಹಿಂದಕ್ಕೆ ಬನ್ನಿ.
ಇಲ್ಲೇ ಹಿಂಗೆ ಕೊಡ್ತೀನಿ. ಹಾಂ ಹಾಂ.
ಹೊಡೆದ್ರೆ ಹಿಂಗೆ ಬರ್ತೀನಿ ಸರ್.
ಅಲ್ಲಿ ಹೋಗ್ಬಿಡಿ ಸರ್, ಇಲ್ಲಿ ಬನ್ನಿ ಸರ್. ಹಿಂಗೆ ಬಂದ್ರೆ ನೆಕ್ಸ್ಟ್ ನೀವು ಅಲ್ಲಿ ಹೋಗಿ ಅಂತ ಆ ಸೋಫಾಗೆ ಹೋಗ್ಬಿಡಿ.
ಓಕೆ.
ಅವ್ರು ಒದ್ದಿದ್ದು ಫೋರ್ಸ್ಗೆ.
ಅಥವಾ ಇನ್ನೊಂದು ಮಾಡ್ಬೋದು. You come here, ಬಾ ಇಲ್ಲಿ. ಹಿಂಗೆ ಹಿಡ್ಕೊಂಡು ಇಲ್ಲೇ ನಿಂಗೊಂದು ಹಿಂಗೆ ಕೊಡ್ತೀನಾ? ಹಿಂಗೆ ಹೋದ್ರೆ ನನಗೆ ಇದು ಬ್ಯಾಲೆನ್ಸ್ ಇದು ಸಿಗುತ್ತೆ ಸಪೋರ್ಟ್.
ಮ್ಯಾಮ್, ಇದು ಕಷ್ಟ ಆಗ್ತಿದೆ, ಅದು
ಇದು ಇದು ಇದು
ಫ್ಯಾನ್ ಆಫ್ ಮಾಡಿ. ಯಾರು ಫ್ಯಾನ್ ಆನ್ ಮಾಡಿದ್ದು?
ಫ್ಯಾನ್ ಆಫ್ ಮಾಡೋಣ, ಫ್ಯಾನ್ ಆಫ್ ಮಾಡಿ.
ಏ, ಫ್ಯಾನ್ ಯಾರು? ನೀನೇ ನೀನೇ.
ಅಲ್ಲಲ್ಲೇ ಅಲ್ಲೇ.
ಅಂತ
ಅವ್ರ ಹಿಂದೆ ಸ್ವಿಚ್ ಬೋರ್ಡ್ ಐತೆ ನೋಡಿ.
ಕೈಯಲ್ಲೇ
ಪುಷ್ ಮಾಡ್ಬಿಡು.
ಇದು convincing ಆಗಿರುತ್ತೆ.
Best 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 best, correct.
ಹಾಂ.
ಫೋರ್ಸಲ್ಲಿ ಪುಷ್ ಮಾಡಿ ಅಲ್ಲಿ ಹೋಗ್ಬಿಡಿ ಸರ್.
ಹಾಂ ಸರ್.
ಆಯ್ತು, ಕೊಡೋಗಿ ನೀನು ಅಷ್ಟೊತ್ತಿಗೆ ಬರ್ತೀಯ. ಹೇಗೆ ಹೋಗೋಣ?
ನನ್ನ ಹೈಟಿಗೆ ಅವ್ನು ಕೊಟ್ಟ ಸಿಕ್ಕಲ್ಲ ನನಗೆ.
ಓಕೆ.
ಹೈಟ್ ಸಿಕ್ಕಲ್ಲ. ಹ್ಞೂ.
ಓಕೆ, ಒಂದು ಫೈನಲ್ ಮಾನಿಟರ್ ಮಾಡೋಣ ಈಸಿಯಾಗಿ.
ಮಂಜ.
ರೆಡಿ? ಆಗ ಮೂವ್ಮೆಂಟ್ಸ್ ಗೊತ್ತಾಗುತ್ತೆ.
ಮಂಜ.
ರೆಡಿ? ಮಾನಿಟರ್, ಮಾನಿಟರ್ ಇಟ್ಕೊಂಡಿರಿ.
ಮಂಜ.
ಮಾನಿಟರ್, ಮಾನಿಟರ್, ಆಕ್ಷನ್ ನಾಗೋ.
ಹಾಂ ಸರ್.
ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ಓ
ಹೌದಾ? ಹಾಂ.
ಅಷ್ಟೊಂದು ಟೈಮ್ ಕೊಟ್ಬಿಡಿ ಮೇಡಮ್, ಬಂದ್ಬಿಡ್ತಾರೆ,
ಹಾಂ,
ನಾನು ಬಂದು
ಎದ್ದು ಬಂದ್ಬಿಡ್ತಾರೆ.
ಹೌದು, ಹಿಂಗೆ ಬಂದು ಹಿಂಗೆ ಬಿಸಾಕ್ತೀನಿ.
ಓಕೆ, ಕರೆಕ್ಟ್. ಬರ್ತಿದ್ದಂಗೆ ಸರ್, ನೀವು ಎದ್ದು ಬಿಟ್ರು ಕೂಡ ಅಮ್ಮ ನೀನು ಫೋರ್ಸ್ ಮಾಡು. ನೀನು ಇವ್ರಿಗೆ ಡ್ಯಾಶ್ ಹೊಡೆದು ಸರ್ ಇವ್ರಿಗೆ ಗ್ರಿಪ್ ಇಟ್ಬಿಡಿ.
ಡ್ಯಾಶ್ ಹೊಡೆಯೋ ಥರ ನನ್ನ.
ಇವಳನ್ನ ಹೊಡೆದ್ಲು, ನೀವು ಬಿಟ್ಬಿಟ್ರಿ, ಸಿಗ್ಲಿಲ್ಲ ಅವಳು.
ಹಾಂ,
ಡಬ್ಬಲ್ ಅಮ್ಮ ಅಂತ ಮಾಡು.
ಬಿದ್ದು ತಿರ್ಗಾ ಬರ್ತೀನಿ, ತಿರ್ಗಾ ಆ ಕಡೆ ಹೋಗ್ಬಿಡ್ತೀನಿ.
ಅದು ಅವಳು ಅಮ್ಮ ಅಂದ್ಲು. ಒಂದು ಸೆಕೆಂಡು ಸ್ಟೇ ಬೇಡ. ನೋಡಿದ್ರೆ ಓಡೋದ್ರಿ. ಆಮೇಲೆ ಏನಾಗುತ್ತೆ ಸರ್?
ಅದು ಇಂಪಾರ್ಟೆಂಟ್ ಅನ್ನೋ ಥರ ಹೋಗ್ತೀನಿ.
ಆಮೇಲೆ ಏನಾಗುತ್ತೆ ಸರ್? ಗುಂಡು ಹೊಡಿತೀರ, ಹೊಡೆದ ಮೇಲೆ ಹೋಗಿ ನೋಡ್ತೀರಾ, ಓಡೋಗ್ಬಿಟ್ಟಿರ್ತಾರೆ.
ಹ್ಞೂ.
ಅವಾಗ ನಿಮಗೆ ಇವಳು ಏನಾಯ್ತು ಏನೋ ಗೊತ್ತಾಗಿಲ್ಲ. ನೋಡಪ್ಪ ಅಂತ ಓಡ್ ಬರ್ತೀರಾ. ಓಡ್ ಬಂದು ಓಡೋ ಹೊಟ್ಟರು ಓಡೋಗ್ಬಿಟ್ಟಿರ್ತಾರೆ.
ನೋಡಿ, ಎಲ್ಲ ಇದೆ ಬರ.
ಇಲ್ಲ, ಹಿಡಿದು ಬಿಡ್ತೀರಾ ಅವ್ರು ಗುಂಡು ಹೊಡೆದಾಗ ಖಾಲಿ ಗೇಟ್ ಹಾಕ್ಬಿಡ್ತಾರೆ.
ಹಾಂ, ಅದೇ ನಾನು.
ನೀವು ಚೇಸಿಂಗ್ ಅಲ್ಲಿ ಹಿಡಿಲೇಬೇಕು ನೀವು ಗುಂಡು ಬಿದ್ಮೇಲೆ.
ನೋಡಿ.